Humanity is the best religion to mankind.
Humanity project 1107ರಲ್ಲಿ ಸಮಾಜಕ್ಕೆ ಸವಾಲೆಸೆಯುವ ಒಂದು ಬಡ ಕುಟುಂಬದ ಚಿತ್ರಣ ಸಮಾಜದ ಮುಂದಿಟ್ಟಿದ್ದೆವು. ಅವರಿಗೆ ಆರ್ಥಿಕ ಸಹಾಯವಾಗಿ ಕನಿಷ್ಠ ರೂಪಾಯಿ 1 ಲಕ್ಷವಾದರೂ ಹಸ್ತಾಂತರಿಸಬೇಕೆಂಬ ಹಂಬಲ ನಮಗಿತ್ತು. ಆದರೆ ನಮ್ಮ ದಾನಿಯವರು ಈ ಕುಟುಂಬದ ನೋವಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ದಾನಿಯವರ ಸಹಾಯದಿಂದ ಈ ಕುಟುಂಬಕ್ಕೆ ಒಂದು ಹೊಸ ಸೂರು ಕಟ್ಟಿಕೊಡಲು humanity ಸಂಸ್ಥೆ ಶ್ರಮಿಸಲಿದೆ. ನಮ್ಮ ದಾನಿಯವರಾದ ಶ್ರೀಯುತ ಮೈಕಲ್ ಡಿಸೋಜರವರು ರೂಪಾಯಿ 1.5 ಲಕ್ಷ ದೇಣಿಗೆ ನೀಡಿ ಈ ಕುಟುಂಬದ ಹೊಸ ಮನೆಯ ಕನಸು ನನಸಾಗಲು ಪ್ರಮುಖ ಕಾರಣರಾಗಿದ್ದಾರೆ. ಹಾಗೆಯೇ ಶ್ರೀಯುತ ಲೂಯಿಸ್ ಡಿಸೋಜ ಚೇಲೂರುರವರು ರೂಪಾಯಿ 25,000 ದೇಣಿಗೆ ನೀಡಿರುತ್ತಾರೆ. ದಾನಿಗಳಿಗೆ ನಾವು ಚಿರಋಣಿ. ಇನ್ನೂ ಹಲವು ದಾನಿಯವರು ಸಣ್ಣ ಮಟ್ಟದ ಸಹಾಯಹಸ್ತ ಈಗಾಗಲೇ ಚಾಚಿದ್ದಾರೆ. ಕನಿಷ್ಠ ರೂಪಾಯಿ 2,000 ದೇಣಿಗೆ ನೀಡಿದ ದಾನಿಯವರ ಭಾವಚಿತ್ರ ಮತ್ತು ಹೆಸರನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಕಟಿಸಿ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸಲಿದ್ದೇವೆ. ಈ ಕುಟುಂಬದ ಅಸಹಾಯಕ ಪರಿಸ್ಥಿತಿ ಮಗದೊಮ್ಮೆ ನೋಡೋಣ ಬನ್ನಿ. ಮೂಡಬಿದ್ರೆ ತಾಲೂಕು ನೆಲ್ಲಿಕಾರು ಗ್ರಾಮದ ಮಾಧವ ನಳಿನಿ ದಂಪತಿಯ ಕುಟುಂಬವಿದು. ಇಲ್ಲಿರುವ ತಾಯಿ ಮಗ ಇಬ್ಬರು ಅನಾರೋಗ್ಯದಿಂದಾಗಿ ಅಂಗಾಂಗ ಸ್ವಾಧೀನ ಕಳೆದುಕೊಂಡಿದ್ದಾರೆ. ಈ ಇಬ್ಬರು ಈಗ ಮೂಕರಾಗಿದ್ದು ಮಾತನಾಡಲು ಅವರಿಗೆ ಅಸಾಧ್ಯವಾಗಿದೆ. ತನ್ನ ವೈಯಕ್ತಿಕ ಕೆಲಸಗಳನ್ನು ಈ ತಾಯಿ ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಸ್ವತಃ ತಾನು ಅಸಹಾಯಕನಾದರೂ ಮಗನ ತಾಯಿ ಮೇಲಿರುವ ಪ್ರೀತಿ ಈ ಒಂದು ದೃಶ್ಯದಲ್ಲಿ ನಾವು ಕಾಣಬಹುದಾಗಿದೆ. ಈತ ವಿದ್ಯಾವಂತನೇ, ITI course ಮುಗಿಸಿ ಹಲವು ಕನಸುಗಳನ್ನು ಇಟ್ಟುಕೊಂಡು ಕೆಲಸಕ್ಕೆ ಸೇರಲು ಪ್ರಯತ್ನಿಸುತ್ತಿದ್ದಾಗ ಅನಾರೋಗ್ಯದಿಂದ ಬಳಲಿ ಸರಿಯಾದ ಸಮಯಕ್ಕೆ ಮತ್ತು ಸೂಕ್ತ ಚಿಕಿತ್ಸೆ ಸಿಗದ ಕಾರಣ ಈತನ ಪರಿಸ್ಥಿತಿ ಈಗ ಹೀಗಾಗಿದೆ. ಕೂಲಿ ಕೆಲಸ ಮಾಡಿಕೊಂಡಿದ್ದ ತಾಯಿ ಈಗ ಸಂಪೂರ್ಣ ಮೌನಕ್ಕೆ ಶರಣಾಗಿದ್ದಾರೆ. ಅವರ ಅಸಹಾಯಕತೆ ಅವರ ಕಣ್ಣಲ್ಲಿ ಕಾಣಸಿಗುತ್ತೆ. ಈ ಒಂದು ಗುಡಿಸಲು ಮಾದರಿ ಮನೆಯಲ್ಲಿ ಈ ಕುಟುಂಬದ ವಾಸ. ಈ ಸೆಕೆಗಾಲದಲ್ಲಿ ಸಿಮೆಂಟ್ ಸೀಟಿನ ಈ ದುರ್ಬಲ ಮನೆಯಲ್ಲಿ ನರಕಯಾತನೆ ಇವರು ಅನುಭವಿಸುತ್ತಿದ್ದಾರೆ. ಮನೆಯ ಮುಂಭಾಗದಲ್ಲಿದೆ ಈ ಕುಟುಂಬದ ಕಿಚನ್. ಸರ್ಕಾರಿ ಸೌಲಭ್ಯಗಳಿಂದಲೂ ಈ ಕುಟುಂಬ ವಂಚಿತವಾಗಿದೆ. ಮೊದಲು ರೇಷನ್ ಕಾರ್ಡ್ ಇತ್ತು, ತಾಂತ್ರಿಕ ಸಮಸ್ಯೆಗಳಿಂದ ಅದು ಈಗ ರದ್ದಾಗಿದೆ ಎಂಬ ಮಾಹಿತಿ ಅವರು ನೀಡಿದ್ದಾರೆ. ಮನೋರಂಜನೆಗಾಗಿ ಒಂದು ಟಿವಿ ಬಿಟ್ಟರೆ ಯಾವುದೇ ಆಧುನಿಕ ಸೌಲಭ್ಯಗಳು ಈ ಮನೆಯಲ್ಲಿಲ್ಲ. ಈ ಕುಟುಂಬದಲ್ಲಿ ಒಟ್ಟು 4 ಮಂದಿ ಸದಸ್ಯರಿದ್ದಾರೆ. ಪ್ರಸ್ತುತ ತಂದೆಯ ಕೂಲಿ ಕೆಲಸದ ಉಳಿತಾಯವೇ ಇವರಿಗೆ ಆದಾಯ ಮೂಲ. ಮಗಳು ಮನೆ ಪರಿಸ್ಥಿತಿಯಿಂದ ವಿದ್ಯಾಭ್ಯಾಸ ಮೊಟಕುಗೊಳಿಸಿ ಚಿಕ್ಕ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಆದರೆ ತಾಯಿ ಮತ್ತು ತಮ್ಮನ ಆರೈಕೆಯ ಜವಾಬ್ದಾರಿ ಹೊತ್ತು ಆಕೆ ಈಗ ಮನೆಯಲ್ಲೇ ಇದ್ದು ಅವರ ಚಾಕ್ರಿ ಮಾಡುತ್ತಿದ್ದಾಳೆ. 5 ಸೆನ್ಸ್ ಜಾಗದಲ್ಲಿ ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಈ ಮನೆಯಲ್ಲಿ ಬಡತನ ಮತ್ತು ಅನಾರೋಗ್ಯದಿಂದ ಅಸಹಾಯಕ ಪರಿಸ್ಥಿತಿಯಲ್ಲಿ ಬಳಲುವ ಈ ಕುಟುಂಬಕ್ಕೆ ಸಮಾಜದ ಸಹಾಯ ಹಸ್ತ ಬೇಕಾಗಿದೆ. ಸ್ಥಳೀಯ ಭ್ರಮರಿ ಸಂಜೀವಿನಿ ಒಕ್ಕೂಟ ಮುಖಾಂತರ ಈ ಕುಟುಂಬದ ಮನವಿ humanity ಸಂಸ್ಥೆಗೆ ಬಂದಿತ್ತು. ಈ ಕುಟುಂಬಕ್ಕೆ ಸುಸಜ್ಜಿತ ಹೊಸ ಮನೆ ಕಟ್ಟಲು ನಮ್ಮ ಅಂದಾಜು ಬಜೆಟ್ ರೂಪಾಯಿ 8 ಲಕ್ಷ. ಈಗಾಗಲೇ ದಾನಿಯವರ ಮುಖಾಂತರ ರೂಪಾಯಿ 3 ಲಕ್ಷ ಧನ ಸಹಾಯ ಸಂಗ್ರಹವಾಗಿದೆ. ಪರರಲ್ಲಿ ಪರಮಾತ್ಮನನ್ನು ಕಂಡು ಮನುಷ್ಯತ್ವವನ್ನು ಮೆರೆದು ಈ ಕುಟುಂಬಕ್ಕೆ ಸಹಾಯ ಹಸ್ತ ನೀಡಲು ಇಚ್ಛಿಸುವವರು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.